ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮನೆಯಲ್ಲಿ ನಾವು ಪೂಜೆ ಮಾಡ್ಬೇಕಾದ್ರೆ ಮತ್ತು ವಾರ ಮಾಡಬೇಕಾದ್ರೆ ಅರಿಶಿನ ಕುಂಕುಮ ಆಗಿರ್ಬೋದು, ಗಂಧ ಆಗಿರ್ಬೋದು, ನಾವು ಕಲಸ್ಬಿಟ್ಟು ಫೋಟೋಗೆಲ್ಲ ಇಡ್ತಿರ್ತೀವಿ. ಅದರಲ್ಲೂ ಬೆರಳಲ್ಲಿ ಇಡ್ತಿರ್ತೀವಿ, ಅದು ಸರಿಗೆ ಬರೋದಿಲ್ಲ. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ, ಈ ಥರ ಎಲ್ಲ ಬರ್ತಾ ಇರುತ್ತೆ. ಅಂಥ ಪ್ರಾಬ್ಲಮ್ಗೆ ಇವತ್ತು ನಾನು ಒಂದು ಐಡಿಯಾ ಹೇಳ್ತಾ ಇದ್ದೀನಿ ನೋಡಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟ್ಗೆ ಇವಾಗ ನಾವು ಅರಿಶಿನ ಕಲಸ್ಕೊತೀವಿ. ಮತ್ತು ನೀವು ಬೇಕಿತ್ತು ಅಂದರೆ ಇದರೊಳಗೆ ಸ್ವಲ್ಪ ಗಂಧನೂ ಸಹ ಸೇರಿಸ್ಬಿಟ್ಟು ಕಲಸ್ಕೋಬೋದು. ಇನ್ನು ನಾವು ವೆಂಕಟರಮಣ ಸ್ವಾಮಿದ್ಗೂ ನಾವು ಕುಂಕುಮ ಇಡ್ತೀವಿ, ಮತ್ತು ಲಕ್ಷ್ಮೀ ದೇವ್ರಿಗೂ ಇಡೋದ್ರಿಂದ ನಾನು ಒಂದು ಬೌಲಲ್ಲಿ ನಾನು ಅರಿಶಿನ ಕಲಸ್ಕೊಂಡೆ, ಇನ್ನೊಂದು ಬೌಲಲ್ಲಿ ನಾನು ಸ್ವಲ್ಪ ವಿಭೂತಿನ ಕಲಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಅರಿಶಿನ ಎಲ್ಲ ಕಲಸ್ಕೊಂಡು ಒಂದು ಬಡ್ಸಿದ್ದೇ ಇರುತ್ತಲ್ವ ಮನೆಯಲ್ಲಿ, ಆ ಬಡ್ಸನ್ನ ತಗೊಳ್ಳಿ. ಆ ಬಡ್ಸನ್ನ ತಗೊಂಡು ಆ ಅರಿಶಿನದೊಳಗೆ ಅದ್ದಿಬಿಟ್ಟು ನೋಡಿ ಈ ಥರ ನೀಟಾಗಿ ಅದು ದೇವರು ಲಕ್ಷ್ಮೀ ದೇವರು ಇರುತ್ತಲ್ಲ, ಹೆಣ್ಣು ದೇವ್ರಿಗೆ ನಾವು ಮಾಮೂಲಿ ಕೆನ್ನೆಗೂ ಅರಿಶಿನ ಹಚ್ಚೇ ಹಚ್ಚುತ್ತೀವಿ, ಮತ್ತು ಹಣೆಗೂ ಸಹ ಹಚ್ಚುತ್ತೀವಿ. ಹಂಗಾಗಿ ನೋಡಿ ಈ ಥರ ಕೆನ್ನೆಗೆ ನೀಟಾಗಿ ಈ ಥರ ನಾವು ಹಚ್ಬೋದು. ಅದೇ ನಾವು ಕೈನಲ್ಲೆಲ್ಲ ಹಚ್ಬೇಕಾದ್ರೆ ಒಂಥರ ದಪ್ಪ ದಪ್ಪ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರೋದಿಲ್ಲ. ಈ ಥರ ಬಡ್ಸಲ್ಲಿಟ್ಟರೆ ತುಂಬ ಚೆನ್ನಾಗಿಯೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹಣೆಗೂ ಅಷ್ಟೇ ನೋಡಿ ಈ ಥರ ನೀಟಾಗಿ ಬಡ್ಸಲ್ಲಿ ಈ ಥರ ನೀಟಾಗಿ ಇಟ್ಟರೆ ನೀಟಾಗೂ ಕಾಣುತ್ತೆ. ಮತ್ತು ಕೆನ್ನೆಗೂ ಅಷ್ಟೇ, ಕೆನ್ನೆಗೂ ಸಹ ಬಡ್ಸಲ್ಲೂ ಸಹ ಹಚ್ಬೋದು. ನಾನು ಇವತ್ತು ನಮ್ಮನೇಲಿ ಇರುವಂಥ ಫೋಟೋಗಳು ಎಲ್ಲ ಫೋಟೋಗಳಿಗೂ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಮ್ಮ ಮನೆಯಲ್ಲಿ ದೇವ್ರ ಮನೆ ಅಂತ ಏನೂ ಇಲ್ಲ. ಅಂದರೆ ನಾವು ಒಂದು ರೂಮಲ್ಲಿ ಒಂದು ಟೀಪ ಇಟ್ಟು ಅದ್ರ ಮೇಲೆ ಇಟ್ಟಿದ್ದೀವಿ. ಹಂಗಾಗಿ ನೋಡಿ ಅದ್ರ ಮೇಲೆ ಒಂದು ದೊಡ್ಡ ಫೋಟೋ ಇಟ್ಟಿದ್ದೀವಿ, ಕೆಳಗಡೆ ಕಳಸ ಕೂರ್ಸೋದಕ್ಕೂ ರೆಡಿ ಮಾಡಿ ಆ ಥರ ಮಾಡ್ಕೊಂಡಿದ್ದೀನಿ ನಾನು. ಅದು ಇರೋದನ್ನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಫೋಟೋಗೆ ನೋಡಿ ಈ ಥರ ನೀಟಾಗಿ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಹಚ್ಚಿದ್ರೆ. ಅಂದರೆ ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈಗ ನಾವು ಈ ಥರ ಹಚ್ಬೇಕಾದ್ರೆ ಎಲ್ಲ ಒಬ್ಬರು ವೀಡಿಯೋ ಮಾಡಿದ್ರೆ ಅನುಕೂಲ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಈಗ ನಾವು ಒಬ್ಬೊಬ್ಬರೇ ಇದ್ದಾಗ ಈ ಥರ ಮಾಡ್ಕೊಳ್ಳೇಬೇಕಾಗತ್ತೆ. ಒಂದು ಕೈಲಿ ಫೋನ್ ಹಿಡ್ಕೊಂಡು ಒಂದು ಕೈಲಿ ಕೆಲಸ ಮಾಡಬೇಕು ಅನಿವಾರ್ಯ. ನೋಡಿ ನಾನು ಎಲ್ಲ ದೇವ್ರುಗಳಿಗೂ ಇಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಡ್ಸಲ್ಲಿ ನೋಡಿ ಈ ಥರ ರೌಂಡಾಗಿ ಇಟ್ಟರೆ ನೀಟಾಗಿ ಕಾಣುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಒಂಥರ ಆ ಕಡೆ ಈ ಕಡೆ ಆಗೋ ಥರ ಏನೂ ಕಾಣೋದಿಲ್ಲ. ನಾನು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ವಾರ ಮಾಡಬೇಕಾದ್ರೆ ನಾನು ಫೋಟೋಗೆಲ್ಲ ಅರಿಶಿನ ಕುಂಕುಮ ಇಡಬೇಕಾದ್ರೆ ನಾನು ಇದೇ ಥರನೇ ಇಡೋದು. ಹಂಗಾಗಿ ನಿಮಗೂ ವೀಡಿಯೋ ಮಾಡಿ ತೋರಿಸೋಣ ಅಂದ್ಬಿಟ್ಟು ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಫೋಟೋಗಳಿಗೂ ನೋಡಿ ಅರಿಶಿನ ಎಲ್ಲ ಇಟ್ಬಿಟ್ಟು ನಾನು ಆಮೇಲೆ ಕುಂಕುಮ ಇಟ್ಟಿದ್ದೀನಿ. ಕುಂಕುಮ ಮಾಮೂಲಿ ನೀವು ಕೈನಲ್ಲೇ ಅದ್ರ ಮೇಲೆ ಇಟ್ಟರೆ, ಅರಿಶಿನದ್ರ ಮೇಲೆ ಇಟ್ಟರೆ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ನಾವು ಏಕೆ ಅಂದರೆ ಫಸ್ಟೇ ನಾವು ಅರಿಶಿನ ಕಲಸಿರ್ತೀವಲ್ಲ, ನೀವು ಬೇಕು ಅಂದರೆ ಅರಿಶಿನದೊಳಗಡೆ ನೀವು ಗಂಧನೂ ಸಹ ಹಾಕಿ ಕಲಸ್ಕೊಂಡು ಇಡ್ಬೋದು. ನಾನು ಬರೀ ಅರಿಶಿನ ಮಾತ್ರ ಹಾಕಿ ಇಡ್ತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾವು ಎಲ್ಲ ಫೋಟೋಗಳಿಗೂ ಇದೇ ಥರನೇ ಇಡ್ಬೋದು. ಇನ್ನು ನೆಕ್ಸ್ಟು ನಾನು ವೆಂಕಟರಮಣ ಸ್ವಾಮಿಗೆ, ಅಂದರೆ ನಮ್ಮದು ತಿಮ್ಮಪ್ಪನ ಮನೆ ದೇವರು ಆಗಿರೋ ಕಾರಣ ನಾನು ತಿಮ್ಮಪ್ಪನ ಫೋಟೋನು ನಾನು ಇಟ್ಕೊಂಡಿದ್ದೀನಿ. ಹಾಗಾಗಿ ನೋಡಿ, ಬಡ್ಸಲ್ಲಿ ಸೇಮ್ ಅದೇ ಇನ್ನೊಂದು ಬಡ್ಸು, ಇನ್ನೊಂದು ಬೇರೆ ಬಡ್ಸ್ ತಗೊಳ್ಳಿ. ನಾನು 3 ಬಡ್ಸ್ ತಗೊಂಡಿದ್ದೀನಿ. ಆ ಬಡ್ಸ್ನ ತಗೊಂಡು ನೋಡಿ, ಇದು ನಾವು ವಿಭೂತಿ ಕಲಸಿದ್ವಲ್ಲ, ಅದನ್ನು ಈ ಥರ ಹಚ್ಚೋದ್ರಿಂದ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ನಾವು ಕೈನಲ್ಲಿ ಹಚ್ಚಿದ್ರೆ ಅದು ದಪ್ಪ ದಪ್ಪ ಬರುತ್ತೆ, ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣೋದಿಲ್ಲ. ಹಂಗಾಗಿ ನಾವು ಈ ಥರ ಬಡ್ಸಲ್ಲಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಾವು ಅದಕ್ಕೆ ಕುಂಕುಮನೂ ಅಷ್ಟೇನೆಯ. ಈಗ ನಾನು ಅಲ್ಲಿ ಎರಡು ಫೋಟೋಗೂ, ಆಂಜನೇಯನ ಫೋಟೋ ಮತ್ತು ತಿಮ್ಮಪ್ಪನ ಫೋಟೋಗಾಗಿರ್ಬೋದು, ಎರಡು ಫೋಟೋಗೂ ನಾನು ಆ ಬಡ್ಸಲ್ಲೇ ಇಡ್ತಾಯಿದ್ದೀನಿ ವೈಟ್ ನಾಮನ, ಅಂದರೆ ವಿಭೂತಿನ ಕಲಿಸ್ಬಿಟ್ಟು ನಾನು ಎರಡಕ್ಕೂ ನೋಡಿ ಬಡ್ಸಲ್ಲೇ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಅದು ಒಣಗಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಹಸಿ ಇರೋದ್ರಿಂದ ಆ ಥರ ಕಾಣಿಸ್ತಾ ಇದೆ ನಿಮಗೆ. ಇನ್ನು ನೆಕ್ಸ್ಟು ಅಷ್ಟೇ ನಾನು ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ರೆಡ್ ಕುಂಕುಮನೂ ಅಷ್ಟೇ ನಾವು ಈಗ ಅದನ್ನು ಸಪ್ರೇಟ್ ಒಂದು ಬೌಲಿಗೆ ಕಲಿಸ್ಕೊಂಡು ಅದಕ್ಕೆ ಇನ್ನೊಂದು ಬಡ್ಸ್ ತಗೊಳ್ಳಿ, ಸಪ್ರೇಟ್ ಬಡ್ಸ್ ತಗೊಂಡು ಅದರಲ್ಲೂ ಅಷ್ಟೇ ಸೇಮ್ ಮಾಮೂಲಿ ಈ ಥರ ಬಡ್ಸ್ನಲ್ಲಿ ನೋಡಿ ಈ ಥರ ಹಿಂಗೆ ಅದ್ಬಿಟ್ಟು ಅದು ವೈಟ್ ನಾಮ ಇಟ್ಟಿದ್ವಲ್ಲ ಆ ಸೆಂಟ್ರಿಗೆ ಇದು ರೆಡ್ ನಾಮ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಾಮಾನ್ಯವಾಗಿ ತಿಮ್ಮಪ್ಪನಿಗೆ ಎಲ್ಲರೂ ಮೂರು ನಾಮನೇ ಇಡೋದು, ಹಂಗಾಗಿ ನಾವು ಮೂರು ನಾಮನೇ ಇಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಬಡ್ಸ್ನ ಉಪಯೋಗಿಸಿ ಮಾಡೋದ್ರಿಂದ ನೋಡಿ ಅದು ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ದಪ್ಪ ದಪ್ಪನೂ ಬರೋದಿಲ್ಲ, ಒಂಥರ ನೀಟಾಗೂ ಕಾಣುತ್ತೆ. ಇವಾಗ ನಾವು ಈ ಥರ ಇಟ್ಟರೆ ತುಂಬ ಚೆನ್ನಾಗೂ ಸಹ ಕಾಣುತ್ತೆ. ಮನೇಲಿ ಹೆಂಗೂ ಬಡ್ಸಿದ್ದೇ ಇರುತ್ತೆ, ತಂದಿಟ್ಟೇ ಇಟ್ಟಿರ್ತೀವಿ, ಇರೋದನ್ನ ಉಪಯೋಗಿಸ್ಕೋಬೇಕು ನಾವು ಅಷ್ಟೇ. ನೋಡಿ ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ಈ ಥರ ಮಾಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.